ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ ramesh uthappa. ನೀವೆಲ್ರಿಗೂ ಗೊತ್ತು, ಭೀಮನ ದಂತವನ್ನ ಕಟ್ ಮಾಡಿದ್ದಾರೆ. ನಿಜವಾಗಿ ಭೀಮನ ದಂತವನ್ನ ಕಟ್ ಮಾಡಬೇಕಾಗಿತ್ತ? ಕಟ್ ಮಾಡಿದರೆ ಯಾಕಾಗಿ ಕಟ್ ಮಾಡಿದ್ದಾರೆ? ಕಟ್ ಮಾಡಿದ ನಂತರ ಆತನ ವರ್ತನೆಯಲ್ಲಿ ಬದಲಾವಣೆ ಆಗಿದೆಯಾ? ಇದೆಲ್ಲವೂ ಕೂಡ ಎಲ್ಲರೂ ನಮ್ಮ ಅಭಿಮಾನಿಗಳಿಗೆ, ಸಾಕಷ್ಟು ಜನ ಅಭಿಮಾನಿಗಳಿಗೆ ಪ್ರಶ್ನೆ ಬಂದಿದೆ. ಸಾಕಷ್ಟು ಜನ ಅದನ್ನು ಕೇಳಿದ್ದಾರೆ. ಅದನ್ನು ನೀವು ಒಂಚೂರು ತಿಳ್ಕೊಳ್ಳಿ, ನಮಗೆ ತಿಳಿಸಿ. ಈಗ ಭೀಮ ಹೇಗಿದ್ದಾನೆ? ನಮ್ಮ ಪ್ರೀತಿಯ ಭೀಮನ ದಂತ ಕಟ್ ಮಾಡಿದ ನಂತರ ಆತನ ವರ್ತನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂತೇಳಿ ಸಾಕಷ್ಟು ಜನ ಕೇಳಿದ್ದಾರೆ. ನಿಜ, ನಮ್ಮ ಅಭಿಮನ್ಯು ನಂತರ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತ ನಮ್ಮ ಎಳೆಯ, ನಮ್ಮ ತುಂಟ, ನಮ್ಮ ನಾಟಿ ಅಂತ ಹೇಳ್ತೀವಲ್ಲ, ತಿಂಡಿಪೋತ ಅಂತ ಹೇಳ್ತೀವಲ್ಲ, ಭೀಮನ ದಂತವನ್ನ ಕಟ್ ಮಾಡಿದ್ದಾರೆ. ಆತನ ದಂತವನ್ನ ಕಟ್ ಮಾಡಿದ್ದಾರೆ ಅನ್ನುವ ಸುದ್ದಿಯೇ ಸಾಕಷ್ಟು ವೈರಲ್ ಆಗಿತ್ತು. ಸಾಕಷ್ಟು ಜನ ಒಂದ್ ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿದ್ರು. ಅದು ಒಂದು ರೀತಿಯಲ್ಲಿ ಭೀಮನ ದಂತ ಕಟ್ ಮಾಡಿರೋದು ಒಂದು ಸಂಚಲನ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಒಂದೊಂದು ಸಂಚಲನ ಮೂಡಿಸ್ತು. ಯಾಕಾಗಿ ಭೀಮನ ದಂತವನ್ನ ಕಟ್ ಮಾಡಿದ್ದಾರೆ, ಈಗ ಭೀಮ ಹೇಗಿದ್ದಾನೆ ಅನ್ನೋದು ಸಾಕಷ್ಟು ಜನರಿಗೆ ನಿಜ. ವರ್ತನೆಯಲ್ಲಿ ಬದಲಾವಣೆ ಆಗಬಹುದು, ಆಗಿದೆ, ಅದೇನು ಅಂತ ನಿಮ್ಗೆ ನಂತರ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾಕಾಗಿ ನಮ್ಮ ಭೀಮನ ದಂತವನ್ನ ಕಟ್ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ. ಈಗ ಅದೇ ಏಜಲ್ಲಿ ನಮ್ಮ ರೋಹಿತ ಇದ್ದಾನೆ, ಕಂಜನ್ ಇದ್ದಾನೆ, ಈ ಎಲ್ಲ ಆನೆಗಳಿಗೆ ಏನೂ ಮಾಡಲಿಲ್ಲ. ಬರೀ ನಮ್ಮ ತುಂಟ ಭೀಮನಿಗೆ ಮಾತ್ರ ಯಾಕೆ ದಂತ ಕಟ್ ಮಾಡಿದ್ದಾರೆ? ಅವನ ತುಂಟತನವನ್ನ ಕಂಟ್ರೋಲ್ ಮಾಡ್ಬೇಕಂತೇಳಿ ಕಟ್ ಮಾಡಿದಾರ, ಅಥವಾ ಅವನಲ್ಲಿ ಬೇರೆ ಯಾವ ಅವನ ಗುಣವನ್ನು ನೋಡಿ ಅದನ್ನು ಸರಿ ಮಾಡಬೇಕು ಅಂತ ಹೇಳಿ ಕಟ್ ಮಾಡಿದಾರ? ಇದೆಲ್ಲ ಸಾಕಷ್ಟು ಜನರಿಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಂಥ ಪ್ರಶ್ನೆ ಮೂಡೋದು ಸಹಜ. ಆತ್ಮೀಯರೇ, ಭೀಮನ ದಂತವನ್ನ ಕಟ್ ಮಾಡಿರೋದು ನಿಜ. ಎರಡೂ ದಂತವನ್ನ ಕಟ್ ಮಾಡಿದ್ದಾರೆ. ಈಗ ನಿಮ್ಮ ಈ ಹಿಂದೆ ನಮ್ಗೆ ದಸರಾ ಬಂದಿದೆ, ದಸರಾದ ಟೈಮಲ್ಲಿ ನೋಡಿದ ಭೀಮನಿಗೂ ಈಗ ನೀವು ನೋಡುವಂತ ಭೀಮನಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ನಿಮ್ಗೆ ಗುರುತೇ ಸಿಗಲ್ಲ, ಆ ರೀತಿ ನಮ್ಮ ಭೀಮನ ಲುಕ್ ಚೇಂಜ್ ಆಗಿದೆ. ಆಗ ನೋಡಿದ ತಕ್ಷಣ ಅವನ ಚೂಪಾದ ದಂತ ತುಂಬಾ ಚೆನ್ನಾಗಿತ್ತು ಅದು. ಆ ದಂತ ನೋಡಿದ ತಕ್ಷಣನೇ ನಮ್ಗೆ ಗೊತ್ತಾಗೋದು ಇವನ್ ಭೀಮ ಅಂತ ಗೊತ್ತಾಗ್ತಿತ್ತು. ಮತ್ತೆ ಯಾವುದೇ ಸಾಕಣೆಗಳನ್ನಾಗ್ಲಿ ನಾವು ಗುರುತು ಹಿಡಿಯೋದು ಯಾವ್ದಂದ್ರೆ ಹೇಳಿ ದಂತದಿಂದ. ಅವರ ಎಲ್ಲ ಆನೆಗಳನ್ನ ದೂರದಿಂದ ನೋಡಿದಾಗ ಒಂದೇ ರೀತಿ ಇರುತ್ತೆ, ನಮ್ಗೆ ಗೊತ್ತಾಗಲ್ಲ ಅದು. ತುಂಬಾ ಸೂಕ್ಷ್ಮವಾಗಿ ನೋಡಿದವರಿಗೆ, ತುಂಬಾ ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಬೇಗ ಅದು ನಮ್ಗೆ ಗೊತ್ತಾಗತ್ತೆ. ಇಲ್ಲದಿದ್ದರೆ ಈ ಆನೆಗಳನ್ನ ನಮ್ಗೆ ಗೊತ್ತೇ ಆಗಲ್ಲ. ಅದು ಎಲ್ಲ ಆನೆಗಳು ಒಂದೇ ರೀತಿಯಲ್ಲಿ ಕಾಣುತ್ತೆ. ನಾವು ದಂತದಿಂದ ಅದನ್ನ ಯಾವ ಆನೆ ಅಂತೇಳಿ ದೂರದಿಂದಲೇ ಗುರುತು ಮಾಡ್ತೀವಿ. ಈಗ ನಿಮ್ಗೆ ಹಳೆಯ ಭೀಮನ ನೋಡಿ ನಮ್ಮ ಹೊಸ ಲುಕ್ಕನ ಭೀಮನ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಗಲ್ಲ ಅವನ ಬದಲಾವಣೆ ಆಗಿದೆ, ಅವನ ಚೂಪಾದ ದಂತ ಮಾಯ ಆಗಿದೆ. ಅದೊಂದು ರೀತಿಯಲ್ಲಿ ಅದಕ್ಕೆ ಅದನ್ನು ಕಟ್ ಮಾಡಿ ಒಂದೇ ರೀತಿಯಲ್ಲಿ ಶೇಪ್ ಕೊಟ್ಟಿದ್ದಾರೆ.
ಏ, ಇದು ಅಣ್ಣನು.
ಯಾಕಾಗಿ ಈ ದಂತವನ್ನು ಕಟ್ ಮಾಡಿದ್ರು ಅಂತೇಳಿ ಅದನ್ನು ಮೊದಲು ನಾವು ನೋಡೋಣ. ದಂತ ಭೀಮನ ದಂತಕ್ಕೂ ಬೇರೆ ನಮ್ಮ ಕಂಜನ್ ಹೇಳಿದ್ನಲ್ಲ, ಕಂಜನ್ನ ದಂತ ಆಗಿರ್ಬೋದು, ರೋಹಿತ ದಂತ ಆಗಿರ್ಬೋದು, ಅಥವಾ ಬೇರೆ ಆನೆಗಳ ದಂತಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅಂದರೆ, ಭೀಮನ ದಂತ ಒಳಗಡೆ ಕೂಡ್ತಾ ಇತ್ತು, ಅದು ಒಳಗಡೆ ಬರ್ತಾ ಇತ್ತು. ಸಾಮಾನ್ಯವಾಗಿ ನೀವು ಗಜೇಂದ್ರನ ನೋಡಿ, ಅರ್ಜುನನ ನೋಡಿ, ಅಭಿಮನ್ಯುನ ನೋಡಿ, ಈ ಎಲ್ಲ ಆನೆಗಳನ್ನ ನೋಡಿ, ಆ ಆನೆಗಳ ದಂತ ಕೂಡಲ್ಲ. ಅದು ಈಗ ನೋಡಿ, ಗಜೇಂದ್ರನದು ಒಂದು ತೊಟ್ಟಿಲ್ ದಂತ ಅಂತ ಹೇಳ್ತೀವಿ. ನೀವು ಅರ್ಜುನ ನೋಡಿರ್ಬೋದು ಅಥವಾ ಅಭಿಮನ್ಯು ನೋಡಿರ್ಬೋದು, ಯಾವುದೇ ಕಾರಣಕ್ಕೂ ಎಷ್ಟೇ ವಯಸ್ಸಾದರೂ ಕೂಡ ಆ ದಂತ ಕೂಡಲ್ಲ. ಆದರೆ ನಮ್ಮ ಭೀಮನ ದಂತ ಒಳಗಡೆ ಬರ್ತಾ ಇತ್ತು, ಅದು ಒಂದು ವಿ ಶೇಪಲ್ಲಿ ಬಂದು ಒಳಗಡೆ ಹೋಗ್ತಾ ಇತ್ತು. ಅದು ತುಂಬಾ ಡೇಂಜರ್. ಅದು ಯಾವುದೇ ಆನೆಯ ದಂತ ಒಳಗಡೆ ಕೂಡಬಾರ್ದು. ಯಾಕಂದ್ರೆ ಆನೆಯ ದಂತ ಒಳಗಡೆ ಕೂಡಿದ್ರೆ ಅದಕ್ಕೆ ಆನೆಯ ಎಲ್ಲ ಮಾನಸಿಕ ಆರೋಗ್ಯ ಆಗಿರ್ಬೋದು, ಅದರ ದೈಹಿಕ ಆರೋಗ್ಯ ಆಗಿರ್ಬೋದು, ಸಾಕಷ್ಟು ಸಮಸ್ಯೆಗಳು ಕಂಡು ಬರುತ್ತವೆ. ನೀವು ನೋಡಿರ್ಬೋದು, ಜೂನಿಯರ್ ಭೋಗೇಶ್ವರ ಇತ್ತೀಚೆಗೆ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಅವನು ಸಾವಿಗೀಡಾದ. ಚಿಕ್ಕ ವಯಸ್ಸು ಅವನಿಗೆ. ಅವನು ಯಾಕೆ ಸಾವಿಗೀಡಾದ ಅಂದ್ರೆ, ಅವನಿಗೆ ಬೇರೆ ಎಲ್ಲ ಆನೆಗಳ ರೀತಿಯಲ್ಲಿ ಫುಡ್ಡನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದು ನಮ್ಮ ಆನೆಯ ಸೊಂಡಿಲಿದೆಯಲ್ಲ, ಅದು ಲೀಲಾಜಾಲವಾಗಿ ಅದು ತಿರುಗಾಡಬೇಕು. 360 ಡಿಗ್ರಿಯಲ್ಲಿ ಅದೆಲ್ಲ ಕಡೆನೂ ಅದು ಓಡಾಡ್ತಿರ್ಬೇಕು. ಇಡೀ ಆನೆಯ ಒಂದು ಸಂಚಾರ, ಒಂದು ದೈಹಿಕ ಶಕ್ತಿ ಇದೆಯಲ್ಲ, ಎಲ್ಲ ಆಕ್ಟಿವಿಟಿ ಇರೋದೇ ಸೊಂಡಿಲಿನಲ್ಲಿ. ಆದ್ರೆ ಆ ದಂತ ನಿಮ್ಗೆ ಕೂಡಿದ್ರೆ, ಉದ್ದ ಆಗಿ ದಂತ ಎರಡು ಕ್ರಾಸ್ ಆಗ್ಬಿಟ್ರೆ, ನಮ್ಮ ಸೊಂಡಿಲಿದೆಯಲ್ಲ, ಸೊಂಡಿಲನ್ನ ಆ ಕಡೆ ಈ ಕಡೆ ಎತ್ತಲಿಕ್ಕಾಗಲ್ಲ. ಇದರಿಂದ ಅದಕ್ಕೆ ಬೇಕಾದ ರೀತಿಯಲ್ಲಿ ಫುಡ್ ಕೂಡ ತಗೊಳ್ಳಿಕ್ಕೆ ಆಗಲ್ಲ. ಮತ್ತೆ ನೀವು ಆನೆಗಳನ್ನ ನೋಡಿರ್ಬೋದು, ಅದು ಮೈ ಮೇಲೆ ಅದು ನೀರು ಎರಚ್ತಾ ಇರಬೇಕು, ಮೈ ಮೇಲೆ ಅದಕ್ಕೆ ಕ್ರಿಮಿಕೀಟಗಳು ಬರದ ರೀತಿಯಲ್ಲಿ, ಮತ್ತೆ ಬೇಸಿಗೆಯಲ್ಲಿ ಆ ಬಿಸಿಲು ತಾಪ ತಾಗದೇ ಇರಲಿ ಅಂತೇಳಿ ಅದು ಮಣ್ಣನ್ನೆಲ್ಲ ಎರಚ್ತಾ ಇರುತ್ತೆ. ಅದು ಎಲ್ಲಿ ಬೇಕು ಅಲ್ಲಿ ಅದನ್ನ ಸೊಂಡಿಲಲ್ಲಿ ಎರಚ್ತಾ ಇರುತ್ತೆ. ಆದರೆ ಒಂದ್ಸಾರಿ ನಿಮ್ಗೆ ದಂತ ಕ್ರಾಸ್ ಆದ ತಕ್ಷಣ ಎಲ್ಲ ಚಟುವಟಿಕೆಗಳು ಬಂದಾಗುತ್ತೆ. ಆ ಬಂದಾದಾಗ ಸೊಂಡಿಲು ಲೀಲಾಜಲವಾಗಿ ಓಡಾಡಲ್ಲ ಅಂತ ಅನ್ಸಿದಾಗ ಆ ಆನೆಗಳ ಮಾನಸಿಕ ವರ್ತನೆ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಅದಕ್ಕೆ ಬೇಗ ಸಿಟ್ಟು ಬರುತ್ತೆ. ಯಾಕಂದ್ರೆ ಅದಕ್ಕೆ ಏನು ಮಾಡ್ಲಿಕ್ಕಾಗಲ್ಲ, ಅದಕ್ಕೊಂದು ಕಿರಿಕಿರಿ ಆಗ್ತಾ ಇರುತ್ತೆ. ಈಗ ನಮ್ಮನೆ ನೋಡಿ, ನಮ್ಮ ಕೈಕಾಲುಗಳನ್ನು ಕಟ್ಟಿ ಹಾಕ್ಬಿಟ್ರೆ, ಕೈಕಾಲು ಹೋಗ್ಲಿ, ನಮ್ಮ ಬಾಯಿಗೆ ಸ್ವಲ್ಪ ಪೇಸ್ಟ್ ಹಾಕ್ಬಿಟ್ರೆ ಸುಮ್ಮನೆ ಏನೋ ಮಾತಾಡದೇ ಇರ್ಲಿ ಒಂದ್ ದಿವಸ ಅಂತೇಳಿ ನಮ್ಗೆ ಸುಮ್ಮನೆ ಇರ್ಲಿಕ್ಕಾಗತ್ತಾ? ಅದೇ ರೀತಿ ಈ ದಂತ ಕ್ರಾಸ್ ಆಗಿ ಕೂಡಿದ್ರೆ ಆನೆಗಳ ಎಲ್ಲ ಚಟುವಟಿಕೆ ಕೂಡ ಬಂದಾಗುತ್ತೆ. ಅದು ಸಿಟ್ಟು, ಅದು ಆಕ್ರಮಣಕಾರಿ ಆಗುತ್ತೆ, ಅದರ ವರ್ತನೆಯಲ್ಲಿ ಬದಲಾವಣೆ ಆಗುತ್ತೆ. ಇದು ತುಂಬಾ ಡೇಂಜರ್ ಇದು. ಮತ್ತೆ ಜೂನಿಯರ್ ನಿಮ್ಗೆ ಭೋಗೇಶ್ವರ್ ಹೇಳದ್ನಲ್ಲ, ಆ ಭೋಗೇಶ್ವರನ ಸಾವಿಗೂ ಕೂಡ ಕಾರಣ ದಂತ ಕ್ರಾಸ್ ಆಗಿರೋದು. ಹಾಗಾಗಿ ನೋಡಿ, ಎಲ್ಲ ಇಂಥ ಆನೆಗಳನ್ನ ಗುರುತು ಮಾಡಿ, ಇದು ಒಂದು ಸೈನ್ಸ್, ಇದು ಎಲ್ರಿಗೂ ಕೂಡ ಅದನ್ನ ಆಗಲ್ಲ, ಅದು ಗುರುತು ಮಾಡ್ತಾರೆ, ಪತ್ತೆ ಹಚ್ತಾರೆ. ಮೊದಲು ಎಲ್ಲ ಸಾಕಾನೆಗಳಿಗೆ ಒಂದು ತಜ್ಞರ ಸಮಿತಿ ಬಂದು ಅದು ಪತ್ತೆ ಹಚ್ತಾರೆ ಆನೆಗಳ ದಂತ ಯಾವ ರೀತಿ ಇದೆ ಅಂತ. ಯಾಕೆಂದ್ರೆ ಆನೆಯ ಆರೋಗ್ಯ ಮಾತ್ರ ಅಲ್ಲ, ಅದರದ್ದೆಲ್ಲ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರೋದು ದಂತ. ಹಾಗಾಗಿ ತಜ್ಞರ ಸಮಿತಿ ಬಂದು ಎಲ್ಲ ಶಿಬಿರಗಳಲ್ಲಿ ನೋಡುತ್ತೆ. ನೋಡಿ ಯಾವ ಆನೆಗಳ ದಂತವನ್ನು ಯಾವಾಗ ಕಟ್ ಮಾಡಬೇಕು, ಎಷ್ಟು ಉದ್ದ ಕಟ್ ಮಾಡಬೇಕು ಅನ್ನೋದನ್ನ ಅವರು ನಿರ್ಧಾರ ಮಾಡ್ತಾರೆ. ಈ ರೀತಿ ಆನೆಗಳ ದಂತವನ್ನು ಕಟ್ ಮಾಡಿದ್ರೆ ಅದರ ಆರೋಗ್ಯಕ್ಕೆ ಒಳ್ಳೇದಲ್ಲದೆ ಬೇರೆ ಯಾವ ರೀತಿಯ ಕೆಟ್ಟ ಪರಿಣಾಮ ಆಗಲ್ಲ. ಇದು ಒಂದು ಸೈನ್ಸ್ ಕೂಡ ಅಷ್ಟೇ, ಮತ್ತೆ ಇದು ಅನಿವಾರ್ಯ ಕೂಡ ಅಷ್ಟೇ. ಹೀಗಾಗಿ ತಜ್ಞರ ಸಮಿತಿ ಬಂದು ಎಲ್ಲ ಶಿಬಿರಗಳಿಗೆ ಭೇಟಿ ಕೊಡ್ತಾರೆ. ಅದೇ ರೀತಿ ಮತ್ತಿಗೋಡಿಗೆ ಬಂದಂತಹ ತಜ್ಞರ ಸಮಿತಿ 3 ಆನೆಗಳನ್ನ ಅವರು ಗುರುತು ಮಾಡಿದ್ರು, ಈ ಆನೆಗಳ ದಂತವನ್ನ ಕಟ್ ಮಾಡಬೇಕು ಅಂತೇಳಿ. ಈ ಕಾರಣಕ್ಕಾಗಿ ನಮ್ಮ ಭೀಮನ ದಂತವನ್ನ ಅವರು ಕಟ್ ಮಾಡಿದ್ದಾರೆ. ಕಟ್ ಮಾಡಿದ ನಂತರ ಅದರ ಲುಕ್ ಕೂಡ ಚೇಂಜ್ ಆಗಿದೆ. ಮತ್ತೆ ನೀವು ನೋಡಿರ್ಬೋದು, ನಮ್ಮ ಭೀಮನ ದಂತ ಎಷ್ಟು ಚೂಪಾಗಿತ್ತಂದ್ರೆ ಅದು ಬರೀ ಇದಕ್ಕೆ ಬೇರೆ ಆನೆಗಳಿಗೆ ಮಾತ್ರ ಅಲ್ಲ, ಮಾವುತನಿಗಾಗ್ಲಿ ಅಥವಾ ಹತ್ತಿರ ಇರುವ ಆನೆಗಳಿಗಾಗಲಿ ಅದು ತಗಲಿ ಗಾಯ ಆಗುವ ಸಾಧ್ಯತೆಗಳು ಹೆಚ್ಚಾಗಿತ್ತು. ಅಷ್ಟು ಚೂಪಾಗಿತ್ತು ಅದು. ಇದರಿಂದ ಮುಂದಿನ ಕೂಡ ಅದಕ್ಕೆ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣ ಒಂದು ಕ್ರಾಸ್ ಆಗ್ಬಾರ್ದು ಅಂತೇಳಿ, ಒಂದು ಅದು ಚುಚ್ಚಿ ಮಾವುತರಿಗಾಗಲಿ ಅಥವಾ ಹತ್ತಿರದಲ್ಲಿರುವವರಿಗೆ ಗಾಯ ಆಗದಿರ್ಲಿ ಅನ್ನೋ ಕಾರಣಕ್ಕೆ. ಇನ್ನೊಂದು ಮುಖ್ಯ ಕಾರಣವಿದೆ, ಅದು ದಂತ ಕ್ರಾಸ್ ಆದ್ರೆ, ದಂತ ಒಳಗಡೆ ಕೂಡಿದ್ರೆ ಅದು ಫೈಟ್ ಮಾಡ್ಲಿಕ್ಕೆ ಆಗಲ್ಲ. ಭೀಮನಿಗೂ ನಮ್ಮ ಭೀಮನ ಗೊತ್ತು, ಅವನು ಫೈಟರ್, ಅವನು ಯಾವುದೇ ಕಾರ್ಯಾಚರಣೆ ಇರಲಿ, ಅವನು ಅರ್ಜುನನ ರೀತಿಯಲ್ಲಿ ಅಭಿಮನ್ಯು ರೀತಿಯಲ್ಲಿ ಅವನು ಮುಂದೆ ನುಗ್ತಾನೆ, ಅವನು ಕಾಡಾನೆ ಜೊತೆ ಫೈಟ್ ಮಾಡ್ತಾನೆ. ಈ ಮುಂದೆ ಬೆಳೀತಾ ಬೆಳೀತಾ ಹೋದಾಗೆ ಆ ದಂತ ಎಲ್ಲಾದ್ರೂ ಒಳಗಡೆ ಸೇರ್ಕೊಂಡ್ರೆ ಅವನಿಗೆ ಫೈಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ನೋಡಿರ್ಬೋದು, ಆನೆಗಳು ಏನ್ ಮಾಡ್ತಾರೆ, ದಂತದಿಂದ ಚುಚ್ಚುತ್ತೆ. ಅದು ಒಂದು ಉದ್ದ ಇರ್ಬೇಕು, ಅದು ಶೇಪೆ ಬೇರೆ ಇರ್ಬೇಕು. ನೀವು ಹಿಂಗೆ ಸೇರ್ಕೊಂಡ್ರೆ ಕ್ರಾಸ್ ಆದ್ರೆ ಅದು ಎದುರುಗಡೆ ಇರುವಂತ ಎದುರಾಳಿಯನ್ನ ಅಟ್ಯಾಕ್ ಮಾಡ್ಲಿಕ್ಕಾಗಲ್ಲ. ಎಷ್ಟೇ ಶಕ್ತಿ ಇರ್ಲಿ ಭೀಮನಿಗೆ, ಎಷ್ಟೇ ಚಾಣಾಕ್ಷನಾಗಿರ್ಲಿ, ಬುದ್ಧಿವಂತನಾಗಿರ್ಲಿ, ದಂತ ಒಂದು ಸರಿ ಇಲ್ಲ ಅಂದ್ರೆ ಅವನಿಗೆ ಬೇರೆ ಅವ್ರನ್ನ ಮಣಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭೀಮನ ಎಲ್ಲ ಆರೋಗ್ಯವನ್ನ ಪರಿಗಣನೆ ಮಾಡಿ ಅವರು ನಮ್ಮ ತಜ್ಞರ ಸಮಿತಿ ಬಂದು ಆನೆಯ ದಂತವನ್ನು ಕಟ್ ಮಾಡಿದ್ದಾರೆ. ಸುಮಾರು 3 ಆನೆಗಳಿಗೆ ಈ ರೀತಿಯಾಗಿ ಕಟ್ ಮಾಡಿದ್ದಾರೆ. ಹೀಗಾಗಿ ಅದರ ಆರೋಗ್ಯಕ್ಕೆ ಒಳ್ಳೆಯದೇ ಹೊರತು ಭೀಮನಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಲುಕ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ನಮಗೂ ಕೂಡ ಅಷ್ಟೇ ನೋಡಿರ್ಬೋದು, ನಮ್ಮ ಮಕ್ಕಳು ಬೆಳೀತಾ ಬಂದಾಗೆ ಅವರಿಗೆ ಮೊದಲು ಮೀಸೆ ಬಂದಾಗ ನಮಗೆ ಅದು ಅವ್ರ ಗುರುತೇ ಸಿಗಲ್ಲ. ಅದು ಬೆಳೀತಾ ಬೆಳೀತಾ ಹೋದಾಗೆ ನಾರ್ಮಲ್ ಆಗುತ್ತೆ. ಅದೇ ರೀತಿ ನಮ್ಮ ಭೀಮನ್ ಕೂಡ ಸ್ವಲ್ಪ ವರ್ಷದಲ್ಲಿ ನಾರ್ಮಲ್ ಆಗ್ತಾನೆ. ಅವನಿಗೀಗ 23 ವರ್ಷ. ಆನೆಗಳ ದಂತ ಸುಮಾರು 50 ವರ್ಷದವರೆಗೆ ಅದು ಬೆಳೀತಾನೆ ಹೋಗುತ್ತೆ ಅದು. ಮತ್ತೆ ನೀವು ಕಾಡಿನಲ್ಲಿರುವ ಆನೆಗಳನ್ನು ನೋಡಿ, ಆ ಆನೆಗಳು ಏನ್ ಮಾಡ್ತವೆ, ದಂತ ಚೂಪಾದಾಗ ಅಥವಾ ಚಿಕ್ಕದಾಗಿ ಉದ್ದ ಹೋಗ್ತಾ ಇರುವಾಗ ಅವುಗಳು ಏನ್ ಮಾಡ್ತವೆ ಅಂದ್ರೆ ಅವು ಮರಕ್ಕೆ ಉಜ್ಜುತ್ತವೆ. ಅವು ಆ ಮರದಲ್ಲಿರುವಂತ ಏನು ತೊಗಟೆ ಅಂತ ಹೇಳ್ತೀವಲ್ಲ, ಆ ತೊಗಟೆನೆಲ್ಲ ಕಿತ್ತು ಕಿತ್ತು ಒಂದು ಅದು ಫುಡ್ ತಗೊಳ್ಳಿಕ್ಕೆ ಒಂದು ಕಾರಣ, ಇನ್ನೊಂದು ಅದರ ದಂತವನ್ನು ಅದು ಶೇಪ್ ಮಾಡ್ಕೊಳ್ಳುತ್ತೆ. ಅದು ಯಾವ ರೀತಿ ಬೇಕು, ಯಾಕಂದ್ರೆ ತುಂಬಾ ಚೂಪಾಗಿರಲ್ಲ ಅದು, ಕಡಿಮೆ ಆದಷ್ಟು ಅದು ದಪ್ಪವಾಗಿ ಬೆಳೀತಾ ಹೋಗುತ್ತೆ. ನೀವು ಚೂಪಾಗಿದ್ದಷ್ಟು ಅದು ಉದ್ದಕ್ಕೆ ಬೆಳೆಯುತ್ತೆ, ಅದು ಡೇಂಜರ್ ಅದು. ಹಾಗಾಗಿ ಕಾಡಾನೆಗಳು ಅವುಗಳ ದಂತವನ್ನ ಅವು ಯಾವ ರೀತಿ ಬೇಕೋ ಅದು ಮರಕ್ಕೆ ಗುದ್ದಿ ಅದು ಸರಿ ಮಾಡ್ಕೊಳ್ಳುತ್ತೆ. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ನಮ್ಮ ಭೀಮನ ದಂತ ಇನ್ನು ಮುಂದೆ ಚೆನ್ನಾಗಿ ಬರುತ್ತೆ. ಇನ್ನೊಂದು 5 ವರ್ಷ 10 ವರ್ಷಕ್ಕೆ ನೋಡಿ ಅವನು ಚೆನ್ನಾಗಿ ಕಣ್ಣು ಸುಂದರವಾಗಿ ಕಾಣ್ತಾನೆ ಅವನು. ಬರೀ ಭೀಮನಿಗೆ ಮಾತ್ರ ಅಲ್ಲ, ನೀವು ಬಲರಾಮನ ನೋಡಿರ್ಬೋದು, ಬಲರಾಮನ ದಂತವನ್ನು ಕೂಡ ಕಟ್ ಮಾಡಿದ್ದಾರೆ. ಸಾಕಷ್ಟು ಎಲ್ಲ ಸಾಕಾನೆಗಳ ಬಹುತೇಕ ತುಂಬಾ ಅಲ್ಲದಿದ್ರು ಕೂಡ ಅದಕ್ಕೊಂದು ಶೇಪ್ ಮಾಡ್ತಾರೆ, ಅದು ಅದರ ಚೂಪಾಗಿರುತ್ತಲ್ಲ ಅದನ್ನು ಅವರು ರೆಡಿ ಮಾಡ್ತಾರೆ. ಎಲ್ಲ ಆನೆಗಳ ಅಭಿಮನ್ಯು ನೋಡಿ, ಎಲ್ಲ ಆನೆಗಳನ್ನು ನೋಡಿ ಅದು ಒಂದು ದಂತವನ್ನ ಅವರು ಹೆಂಗ್ ಬೇಕು ತಜ್ಞರ ಸಮಿತಿ, ಅದಕ್ಕೆ ನಮ್ಗೆ ಅದು ಎಲ್ರಿಗೂ ಕೂಡ ಗೊತ್ತಾಗಲ್ಲ ಯಾವ ರೀತಿ ಇರಬೇಕು ಅಂತೇಳಿ ಅವರು ನಿರ್ಧಾರ ಮಾಡ್ತಾರೆ. ಆ ರೀತಿಯಲ್ಲಿ ಅದಕ್ಕೆ ಒಂದು ಲುಕ್ ಅನ್ನ ಕೊಡ್ತಾರೆ. ಹೀಗಾಗಿ ನಮ್ಮ ಭೀಮನ ದಂತವನ್ನು ಕಟ್ ಮಾಡಿದ್ದಾರೆ. ಒಂದು ಅವನ ವರ್ತನೆಯಲ್ಲಿ ಬದಲಾವಣೆ ಆಗಿದೆಯಾ ಕಟ್ ಮಾಡಿದ ನಂತರ? ಇದು ತುಂಬಾ ಸೂಕ್ಷ್ಮ. ಈ ವಿಡಿಯೋ ತುಂಬಾ ಲೆಂತ್ ಆಗಿರೋದ್ರಿಂದ ಅದನ್ನ ಈ ವಿಡಿಯೋದಲ್ಲಿ ಹೇಳಲ್ಲ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಅವನ ವರ್ತನೆ ಬದಲಾವಣೆ ಆಗಿದೆ, ಇನ್ನೂ ಯಾವ ರೀತಿ ಬದಲಾವಣೆ ಆಗಬೇಕು, ಯಾಕಾಗಿ ಬದಲಾವಣೆ ಆಗಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ.